ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ದೇವರಲ್ಲಿ ಬೇಡತಕ್ಕದ್ದು ಎಂಬ ವಿಚಾರಕ್ಕೆ ಸ್ವಾಗತ. ದೇವರಲ್ಲಿ ಕೇಳಿಕೊಳ್ಳದವರಾರು? ದೇವರ ಪ್ರಾರ್ಥನೆಯನ್ನು ಮಾಡದವರಾರು? ಪ್ರತಿಯೊಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ತಮ್ಮದೇ ಆದ ಬೇಡಿಕೆಗಳನ್ನು ದೇವರಲ್ಲಿ ಸಲ್ಲಿಸುತ್ತಾರೆ. ಆದರೆ ದೇವರಿಗೆ ಸಲ್ಲಿಸುವ ಈ ಪ್ರಾರ್ಥನೆ ಎಂದರೇನು ಎಂಬುದು ವಾಸ್ತವದಲ್ಲಿ ಅನೇಕರಿಗೆ ತಿಳಿದಿರುವುದು ಅಪರೂಪ. ಸಾಮಾನ್ಯವಾಗಿ ಸಾಮಾನ್ಯರಾದವರು ದೇವರಿಗೆ ಹರಕೆ ಹಾಕಿಕೊಳ್ಳುತ್ತಾರೆ. ದೇವ, ಇಂಥದ್ದೊಂದು ವಸ್ತುವಿನ ಪ್ರಾಪ್ತಿ ನನಗೆ ಆಗುವಂತೆ ಮಾಡು, ನಿನಗೆ ಹಣ್ಣು ಕಾಯಿ ಒಪ್ಪಿಸುತ್ತೇನೆ. ಅಥವಾ ದೇವ, ಇಂಥದ್ದೊಂದು ತೊಂದರೆಯನ್ನು ತಪ್ಪಿಸು, ನಿನಗೆ ಅಭಿಷೇಕ ನೈವೇದ್ಯಗಳನ್ನು ಮಾಡಿಸುತ್ತೇನೆ. ಇದು ತೀರಾ ಕೆಳಮಟ್ಟದ ಪ್ರಾರ್ಥನೆ ಎನಿಸುವುದಿಲ್ಲವೇ? ದೇವರಿಗೇನು ಹಣ್ಣುಕಾಯಿಗಳ ಕೊರತೆ ಇದೆಯೇ? ಅಥವಾ ಅನ್ನ ನೀರುಗಳ ಅಭಾವವಿದೆಯೇ? ಅಥವಾ ನಾವು ಅರ್ಪಿಸುವ ನೈವೇದ್ಯಕ್ಕಾಗಿ ಅಭಿಷೇಕಕ್ಕಾಗಿ ದೇವರು ಕಾದಿರುವನೇ? ಇದರಲ್ಲಿ ನಮ್ಮ ಸಮರ್ಪಣಾ ಭಾವವು ಮುಖ್ಯವೇ ಅಥವಾ ನಾವು ಒಪ್ಪಿಸುವ ವಸ್ತುಗಳು ಮುಖ್ಯವೇ? ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬಂತೆ ಭಗವಂತನೇ ಕೊಟ್ಟಿರುವುದನ್ನು ಭಗವಂತನಿಗೆ ಅರ್ಪಿಸುವಾಗಲೂ ನಾನು ಇದನ್ನು ನಿನಗೆ ಕೊಡುತ್ತಿದ್ದೇನೆ ಅಂದರೆ ಯಾವುದೋ ಒಂದು ಕಚೇರಿಯಲ್ಲಿ ಒಬ್ಬ ಅಲ್ಲಿರುವ ಗುಮಾಸ್ತನಿಗೆ ಲಂಚ ಕೊಟ್ಟು ಕೆಲಸ ಮಾಡಿಸಿಕೊಂಡಂತೆ ನಾನು ನಿನಗೆ ಅಷ್ಟೆಲ್ಲ ಕೊಟ್ಟಿರಲಿಲ್ಲವೇ, ನನ್ನ ಕೆಲಸವನ್ನು ಮಾಡಿಕೊಡಬಾರದೆ ಎಂಬ ಭಾವ ನಮ್ಮಲ್ಲಿ ಇದ್ದರೆ ಅದರಿಂದ ಏನು ಸಾಧಿಸಿದಂತಾಗುತ್ತದೆ? ಅದೊಂದು ವೇಳೆ ಸಾಧ್ಯವಾಗದೆ ಹೋದರೆ, ಅಂದರೆ ನಾವು ಅಷ್ಟೆಲ್ಲ ಮಾಡಿದ ನಂತರವೂ ನಮ್ಮ ಇಚ್ಛೆಗೆ ವಿರುದ್ಧವಾಗಿ ಕಾರ್ಯವು ಘಟಿಸಿದರೆ ಭಗವಂತನಲ್ಲಿನ ಶ್ರದ್ಧೆಯೇ ಕಡಿಮೆಯಾಗಬಹುದು ಹಾಗೂ ದುಃಖವು ನಮಗೆ ತಪ್ಪುವುದಿಲ್ಲ. ಇನ್ನು ಕೆಲವರಿರುತ್ತಾರೆ, ದೇವ, ನೀನೇ ಸೃಷ್ಟಿಸಿರುವ ಜೀವನು ನಾನು, ನನ್ನ ಯೋಗಕ್ಷೇಮವು ನಿನ್ನದಲ್ಲವೇ, ನನ್ನನ್ನು ದುಃಖದಿಂದ ಪಾರು ಮಾಡಿ ಸುಖದ ಹಾದಿ ಹತ್ತಿಸು ಎಂದು ಬೇಡಿಕೊಳ್ಳುತ್ತಾರೆ. ಇದು ಸ್ವಲ್ಪ ಉನ್ನತ ಮಟ್ಟದ್ದೆಂದು ಭಾವನೆಯಾಗಬಹುದು. ಏಕೆಂದರೆ ಎಷ್ಟಾದರೂ ಭಗವಂತನೇ ಈ ಜಗತ್ತೆಲ್ಲವನ್ನು ಸೃಷ್ಟಿಸಿದವನು. ತೇನ ವಿನಾ ತೃಣಮಪಿ ನಚಲತಿ ಎಂದಂತೆ ಆತನ ಇಚ್ಛೆಯಿಲ್ಲದೆ ಒಂದು ಹುಲ್ಲು ಕಡ್ಡಿಯು ಅಲ್ಲಾಡುವುದಿಲ್ಲ. ಹಾಗಿರುವಾಗ ನನ್ನ ಆಶಯವನ್ನು ಪೂರೈಸಲು, ನನಗೆ ಸುಖದ ಹಾದಿ ಹತ್ತಿಸಲು, ದುಃಖದಿಂದ ನನ್ನನ್ನು ಪಾರು ಮಾಡಲು ನನ್ನ ಇಚ್ಛೆಗೆ ಅನುಗುಣವಾಗಿ ಜಗತ್ತನ್ನು ನಡೆಸು ಎಂದು ಭಗವಂತನಲ್ಲಿ ಕೇಳಿಕೊಂಡಂತೆ. ವಾಸ್ತವದಲ್ಲಿ ಯಾವುದು ನಮಗೆ ಒಳ್ಳೆಯದು ಎಂಬ ಬಗ್ಗೆ ನಮಗೆ ತಾನೇ ಏನು ತಿಳಿದಿದೆ? ಯಾವುದೋ ಒಂದು ನಿರ್ದಿಷ್ಟ ಅನುಭವವನ್ನು ಪಡೆಯಲು ಆ ಅನುಭವದಿಂದ ಸುಖ ದೊರೆಯುವುದು ಎಂಬ ಭ್ರಾಂತಿಯಲ್ಲಿ, ಇನ್ನೊಂದು ಅನುಭವದಿಂದ ವೇದನೆ ದುಃಖ ದೊರೆಯುವುದು ಎಂಬ ಭ್ರಾಂತಿಯಲ್ಲಿ ಇದು ಬೇಕು ಅದು ಬೇಡ ಎನ್ನುತ್ತೇವೆ. ಯಾರಿಗೆ ಗೊತ್ತು, ವೈದ್ಯನು ಕೊಡುವ ಕಹಿ ಔಷಧದಿಂದಲೇ ರೋಗವು ಗುಣವಾಗುವಂತೆ ಭಗವಂತನು ಕೊಡುವ ದುಃಖಪೂರಿತವಾದ ವೇದನಾಭರಿತವಾದ ಜೀವನದಿಂದ ಮುಂದೆ ಇನ್ನೇನಾದರೂ ಒಳ್ಳೆಯದು ನಡೆಯಬಹುದೇನೋ? ಆದ್ದರಿಂದ ಇಚ್ಛೆ ಅವನದಿರಬೇಕಲ್ಲವೇ? ಇನ್ನು ಕೆಲವರು ಕೇಳುತ್ತಾರೆ, ದೇವ ಮತ್ತೊಬ್ಬರನ್ನು ಬೇಡದಂತೆ ಮಾಡು, ನನಗೆ ತೃಪ್ತಿಯನ್ನು ಕೊಡು. ನನಗೆ ತೃಪ್ತಿಯನ್ನು ಕೊಡು ಎಂಬುದಿದೆಯಲ್ಲ, ಅದು ಇನ್ನಷ್ಟು ನಮ್ಮನ್ನು ಔನ್ನತ್ಯಕ್ಕೆ ಏರಿಸುತ್ತದೆ. ಆದರೆ ಮತ್ತೊಬ್ಬರನ್ನು ಬೇಡದಂತೆ ಮಾಡು ಎನ್ನುವಲ್ಲಿ ಸಣ್ಣ ಬೆದರಿಕೆಯೊಡ್ಡಿದಂತೆ. ಭಗವಂತ, ನೀನು ಇದನ್ನು ನೆರವೇರಿಸದಿದ್ದರೆ ನಾನು ಮತ್ತೊಬ್ಬ ದೇವರ ಬಳಿಗೆ ಹೋಗಿಬಿಡುತ್ತೇನೆ ಎಂದು ಹೆದರಿಸುವಂತೆಯೇ. ಖಂಡಿತವಾಗಿಯೂ ಹಾಗೆ ನಮ್ಮ ಭಾವ ಇರಬಾರದು. ಹೀಗೆ ಇವೆಲ್ಲ ಬೇರೆ ಬೇರೆಯ ಅಂತಸ್ತಿನ ಮನಸ್ಸಿಗೆ ಒಗ್ಗುವ ಪ್ರಾರ್ಥನೆಗಳು. ಆದರೆ ಮತ್ತೊಂದು ಬಗೆಯ ಪ್ರಾರ್ಥನೆಯುಂಟು. ಸಾಮಾನ್ಯರಿಗೆ ವಿಷಯಗಳಲ್ಲಿ ಯಾವ ಪ್ರೀತಿಯೂ ತಪ್ಪದೇ ಇರುವುದು. ರುಚಿಯಾದ ಆಹಾರ ತಿನ್ನಬೇಕೆಂಬ ನಾಲಿಗೆ ರುಚಿಯಲ್ಲಿ, ಇಂಪಾದ ಗಾನ ಇಂಪಾದ ಸಂಗೀತ ಕೇಳಬೇಕೆಂಬ ಕಿವಿಯ ಆಶಯದಲ್ಲಿ ಅಥವಾ ಕೇಳುವಿಕೆಯ ಆಶಯದಲ್ಲಿ, ಅಥವಾ ಒಳ್ಳೆಯ ಸುಗಂಧಮಯವಾದಂತಹ ಅತ್ತರು ಮುಂತಾದಂತಹ ಸುಗಂಧವನ್ನು ಮೂಸಬೇಕೆಂಬ ಆಶಯ, ಅಥವಾ ಮತ್ತು ಸ್ಪರ್ಶದ ಅನುಭವ, ಪುರುಷನಿಗೆ ಸ್ತ್ರೀ ಸ್ಪರ್ಶದ ಅನುಭವ, ಸ್ತ್ರೀಗೆ ಪುರುಷ ಸ್ಪರ್ಶದ ಅನುಭವ, ಹೀಗೆ ಇಂದ್ರಿಯಗಳಿಗೆ ಸಂಬಂಧಪಟ್ಟಂತಹ ವಿಷಯ ಸುಖವನ್ನು ಹೊಂದಬೇಕು ಎಂಬ ವಿಷಯದಲ್ಲಿ ನಮಗೆ ಎಷ್ಟರ ಮಟ್ಟಿನ ಆತುರತೆ, ಎಷ್ಟರ ಮಟ್ಟಿನ ಪ್ರೀತಿ ಇರುವುದು, ಅಷ್ಟರ ಮಟ್ಟಿನ ಆತುರತೆ, ಕಳಕಳಿ, ಪ್ರೀತಿ ಭಗವಂತನನ್ನು ಹೊಂದಬೇಕೆಂಬ ವಿಷಯದಲ್ಲಿ ಇದ್ದರೆ, ಭಗವಂತನ ಸ್ಮರಣೆಯಲ್ಲಿ ಇದ್ದರೆ, ಆಗ ನಮ್ಮ ಆಶಯವೇ ಬೇರೆಯಾಗಿರುತ್ತದೆ. ಅಲ್ಲಿ ಭಗವಂತನು ಯಾವುದನ್ನು ನಡೆಸುವನೋ, ಭಗವಂತನ ಇಚ್ಛೆಯು ಹೇಗಿರುವುದೋ ಹಾಗೆಯೇ ನಡೆಯಲಿ. ಜೈ ಶ್ರೀರಾಮ್ ಎಂದಾಗ ಶ್ರೀರಾಮನಿಗೆ ಜಯವಾಗಲಿ. ಯಾವ ವಿಷಯದಲ್ಲಿ? ಯುದ್ಧದ ವಿಷಯವಲ್ಲ. ಶ್ರೀರಾಮನು ನಮ್ಮ ಜೀವನದಲ್ಲಿ ಯಾವುದನ್ನು ನಡೆಸಬೇಕೆಂದಿರುವನು, ರಾಮ ಎಂಬ ಹೆಸರಿನಲ್ಲಿ ಭಗವಂತನು ನಮ್ಮ ಜೀವನದಲ್ಲಿ ಏನನ್ನು ನಡೆಸುವನು, ಈ ಜಗತ್ತಿನಲ್ಲಿ ಏನನ್ನು ನಡೆಸುವನು, ನಿಷ್ಕಳಂಕವಾಗಿ ಭಗವಂತನನ್ನು ಪ್ರೇಮಿಸುವವರು ಭಗವಂತನ ಕೃತಿಯಲ್ಲಿ ನಡೆಸುವ ಪ್ರತಿಯೊಂದು ಕಾರ್ಯವನ್ನು ಅಷ್ಟೇ ಕಳಕಳಿಯಿಂದ ಪ್ರೀತಿಸುವರಲ್ಲವೇ? ಹೀಗೆ ಒಂದೊಮ್ಮೆ ನಾವು ಭಗವಂತನು ನಮ್ಮ ಜೀವನದಲ್ಲಿ ಏನನ್ನೇ ಮಾಡಿದರು, ನನ್ನ ಒಳ್ಳೆಯದಕ್ಕೆ ಎಂದುಕೊಳ್ಳುವುದು ಒಂದು ಭಾವವಾದರೆ, ಭಗವಂತನು ಏನನ್ನು ನಡೆಸುವನೋ ಅದೇ ಸರಿಯಾದದ್ದು ಎಂಬ ಭಾವದಲ್ಲಿ ತೇರಿ ರಜಾ ಪೂರಿಹೋ ಅಂದರೆ ನಿನ್ನ ಇಚ್ಛೆಯೇ ನೆರವೇರಲಿ, ಭಗವಂತನ ಇಚ್ಛೆಯಿದ್ದಂತೆಯೇ ಜಗತ್ತು ನಡೆಯಲಿ ಎಂದು ನಿಷ್ಕಳಂಕ ಭಾವದಿಂದ ಯಾವುದೇ ರೀತಿಯಾದ ಬೇಡಿಕೆಯನ್ನು ಇಡದೆ ಕೇವಲ ಒಂದೇ ಸಣ್ಣ ಬೇಡಿಕೆ, ನಿನ್ನ ಇಚ್ಛೆಯಂತೆ ನಡೆಯಲಿ ಭಗವಂತ ಎಂಬ ಆಶಯದಿಂದ ನಡೆದರೆ ಬದುಕಿನಲ್ಲಿ ಸುಖ ಶಾಂತಿ ನಮ್ಮದಾಗುವುದಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.